ಜ್ಯೋತಿ ಸ್ವರೂಪ ನಮ್ಮ ಶಿವನಿಗೆ ನಮಸ್ಕಾರ. ರಕ್ಷಣೆ ಮಾಡುವ ವಿಷ್ಣುವಿಗೆ ನಮಸ್ಕಾರ. ಶಿವ ಭಕ್ತಿಲೆ ಮಾಡುವೆ ಗುರು ಸೇವಾ. ಹರ ಹರ ಶಂಕರ ಶಂಭ ಶಿವ, ಭಕ್ತಿಲೆ ಮಾಡುವೆ ಗುರು ಸೇವಾ.
ಹರ ಹರ ಶಂಕರ ಶಂಭ ಶಿವ, ಭಕ್ತಿಯಲ್ಲಿ ಮಾಡುನು ಗುರು ದೇವ. ಹರ ಹರ ಶಂಕರ ಶಂಭ ಶಿವ, ಭಕ್ತಿಯಲ್ಲಿ ಮಾಡುವೆ ಗುರು ದೇವ.
ಹರ ಹರ ಶಂಕರ ಶಂಭ ಶಿವ, ಭಕ್ತಿಲೆ ಮಾಡುವೆ ಗುರು ಸೇವಾ. ಹರ ಹರ ಶಂಕರ ಶಂಭ ಶಿವ, ಭಕ್ತಿಲೆ ಮಾಡುವೆ ಗುರು ಸೇವಾ.
ಹರ ಹರ ಶಂಕರ ಶಂಭ ಶಿವ, ಭಕ್ತಿಯಲ್ಲಿ ಮಾಡುವೆ ಗುರು ಸೇವಾ. ಶಂಕರ ಶಂಭ ಶಿವ, ಭಕ್ತಿಯಲ್ಲಿ ಮಾಡುವೆ ಗುರು ದೇವ.
ಮರಿಬೇಡ ಮರಿಬೇಡ ಗುರು ಸೇವಾ, ಮರಿಬೇಡ ಮರಿಬೇಡ ಗುರು ಸೇವಾ, ಅಂದರ ಆಗುದು ಅನುಭವ. ಹರ ಹರ ಏ ಹರ ಹರ ಶಂಕರ ಶಿವ, ಭಕ್ತಿ ಮಾಡುವೆ ಗುರು ಸೇವಾ. ಹರ ಹರ ಶಂಕರ ಶಂಭ ಶಿವ, ಭಕ್ತಿಲೆ ಮಾಡುವೆ ಗುರು ಸೇವಾ.
ಹರ ಹರ ಶಂಕರ ಶಂಭ
ಸಕಲಕ ಕಾರಣ ತೇಜ ಸಟ್ಟಿ ಪೂರ್ವಲಗ ಎದ್ದಾವ. ಶಿವಯೋಗಿ ಸಿದ್ಧಾರಿ ಒಲಿದಾವ, ತ್ರಿಲೋಕ ರಕ್ಷಣೆ ಮಾಡಿದಾವ. ಶಿವಯೋಗಿ ಸಿದ್ಧಾರಿ ಒಲಿದಾವ, ತ್ರಿಲೋಕ ರಕ್ಷಣೆ ಮಾಡಿದಾವ.
ಹರ ಹರ ಶಂಕರ ಸಂಬ ಶಿವ,
ಸಕಲಕ ಕಾರಣ ತೇಜ ಸಟ್ಟಿ ಪೂರ್ವಲಗ ಎದ್ದಾವ. ಯೋಗಿ ಸಿದ್ಧರಿ ಒಲಿದಾವ, ತ್ರಿಲೋಕ ರಕ್ಷಣೆ ಮಾಡಿದಾವ. ಶಿವಯೋಗಿ ಸಿದ್ಧರಿ ಒಲಿದಾವ, ತ್ರಿಲೋಕ ರಕ್ಷಣೆ ಮಾಡಿದಾವ.
ಹರ ಶಂಕರ ಸಂಬ ಶಿವ,
ಹರ ಹರ ಅನ್ನುತ್ತ ಈ ಜೀವ ನೂರ ಜನ್ಮ ಕಾಯವ. ಬ್ರಹ್ಮಾಂಡ ವ್ಯಾಪಿಸಿ ಬಿಟ್ಟಾವ, ಬಾಗಿಲ ಕಾಯುತ್ತ ನಿಂತಾವ. ಬಾನನ ಭಕ್ತಿಗೆ ಒಲಿದಾವ, ಬಾಗಿಲ ಕಾಯುತ್ತ ನಿಂತಾವ.
ಹರ ಶಂಕರ ಸಂಬ ಶಿವ,
ಹರ ಹರ ಎನ್ನುತ್ತ ಈ ಜೀವ ನೂರು ಜನ್ಮ ಕಾಯವ. ಬ್ರಹ್ಮಾಂಡ ವ್ಯಾಪಿಸಿ ಬಿಟ್ಟಾವ, ಬಾಗಿಲ ಕಾಯುತ್ತ ನಿಂತಾವ. ಬ್ರಹ್ಮಾಂಡ ವ್ಯಾಪಿಸಿ ಬಿಟ್ಟಾವ, ಬಾಗಿಲ ಕಾಯುತ್ತ ನಿಂತಾವ.
ಹರ ಹರ ಶಂಕರ ಸಂಬ ಶಿವ,
ಹರ ಹರ
ಶಂಕರ ಸಂಬ ಶಿವ,
ತಾಯಿಯ ಗರ್ವ ಮುರಿದಾವ, ಬ್ರಹ್ಮಾಂಡ ವ್ಯಾಪಿಸಿ ನಿಂತಾವ. ನನ್ನ ಭಕ್ತಿಲೆ ನೋಡಿದಾವ, ಬ್ರಹ್ಮನ ಅಹಂಕಾರ ಮುರಿದಾವ.
ಕಾಮನ ಕಣ್ಣೀಲೆ ನೋಡಿದಾವ, ಬ್ರಹ್ಮನ ಅಹಂಕಾರ ಮುರದಾವ. ಹರ ಹರ ಶಂಕರ ಸಂಬ ಶಿವ, ಭಕ್ತಿಲೆ ಮಾಡುವೆ ಗುರುದೇವ. ಹರ ಹರ ಶಂಕರ ಸಂಬ ಶಿವ, ಭಕ್ತಿಲೆ ಮಾಡುವೆ ಗುರುದೇವ.
ಮಾಯಿಯ ಗರ್ವ ಮುರಿದಾವ, ಬ್ರಹ್ಮಾಂಡ ವ್ಯಾಪಿಸಿ ನಿಂದಾವ. ಕಾಮನ ಕಣ್ಣೀಲೆ ನೋಡಿದವ, ಬ್ರಹ್ಮನ ಅಹಂಕಾರ ಮುರಿದಾವ. ಕಾಮನ ಕಣ್ಣೀಲೆ ನೋಡಿದಾವ, ಬ್ರಹ್ಮನ ಅಹಂಕಾರ ಮುರಿದಾವ.
ಹರ ಹರ ಶಂಕರ ಸಂಬ ಶಿವ, ಭಕ್ತಿಲೆ ಮಾಡುವೆ ಗುರು ಸೇವಾ. ಹರ ಹರ ಶಂಕರ ಸಂಬ ಶಿವ, ಭಕ್ತಿಲೆ ಮಾಡುವೆ ಗುರು ಸೇವಾ. ಸರ, ನಮ್ ಘರ್ಷಣೆ ರೀ. ಯಮುನೆಯು ಈಗಲೂ ಯಾರ ಕೇಶ ಪಾಶದಂತೆ ಆ ಯಮುನೆಯು ಕರಿನೀರಿನ ಏನಾಗಿ ಹರಿಯುತ್ತಿದ್ದಾಳೆ?
ಈಗ ನೋಡ್ರಿ, ಇದೇ ಒಂದು ಘರ್ಷಣ ಕೇಳಿದ್ರಿಲ್ಲ, ಏನು ಕೇಳಿದ್ರಿ ಹೇಳ್ರಿ ತಮ್ಮ ಬುಕ್ಕ?
ರಾಮ್ ರೀ.
ಯಾವ ಯಾವ ಪೂರ್ವ ಕಾಲದಲ್ಲಿ ಸ್ತ್ರೀ ಸಂಘ ಮಾಡಬಾರದು.
ಮಾಡಬಾರದು. ಹ್ಞೂನ್ರಿ.
ಆ ಬುಕ್ಕ ತಿಳಿಸಿದಾರೆ ಇಲ್ಲಿ. ಅವ್ರಿಗೆ ಬರ್ಲಂದಾರ. ಪೂರ್ವ ಕಾಲದಲ್ಲಿ ಅಂತ ಬೇಕಂತಿರಲ್ಲ ತಮ್ಮ ನೀವು. ಬಾಯ ಏನು ಬೈತಲ್ಲ, ಕಿವಿದಲ್ಲ, ನಾ ಮಾತಾಡತ್ತಲ್ಲ. ಹಾ, ತೊಗೊಂಬರ್ರಿ ಅದನ್ನ ಬುಕ್ಕ ಘರ್ಷಣ ಓದಿ ಹೇಳಪ್ಪ ಅದನ್ನ. ಹಂಗ ಬರುತ್ತೆ ಮೂಗಿಡ್ರ ಬಾಯಿ ಮಾತಾಡ್ಬೇಕು.
ಚತುರ್ದಶಿ, ಅಷ್ಟಮಿ, ಅಮಾವಾಸ್ಯ, ಹುಣ್ಣಿಮೆ ಮುಂತಾದ ಪರ್ವಕಾಲಗಳಲ್ಲಿ ಸ್ತ್ರೀ ಸಂಘ ಮಾಡಬಾರ್ದು ಅಂತ ಐತಿ.
ಏನೈತಲ್ಲೇ ತಪ್ಪೈತಲ್ರಿ ನೀವು ಕೇಳಿದ್ದ? ಹೌದು, ಒಂದು ಘರ್ಷಣಕ್ಕ ಒಂದು ಪಾಯಿಂಟ್ ಹೋಗ್ತೈತೆ ಅಲ್ಲಿ. ತಪ್ಪು ಕೇಳಿದಾರೆ, ಒಂದು ಪಾಯಿಂಟ್ ಫೇಲ್ ಅಂತ ಬರ್ಕೊ. ಒಂದು ಪಾಯಿಂಟ್ ಹೋಗೈತ್ರಿ ಅಪ್ಪ ಅವ್ರದ್ದು. ನೀವು ನನಗೆ ಹೇಳಬೇಡ್ರಿ, ಅವರ ತಪ್ಪು ಕೇಳಿಕ್ಕೆ ಅವ್ರ ಶಿಕ್ಷಣ ಕೊಟ್ಟದೈತಿ. ಹಾಂ, ನಮ್ಮನ್ನ ಪಗಾರ ಕೊಡ್ತಂದಾರ ಅವ್ರು. ಅಣ್ಣ, ಇನ್ನ ಅಣ್ಣ, ಈಗ ಒಂದು ಘರ್ಷಣ ಕೇಳಿದಾರ ಅವರು. ಏನ ಚೀಟಿನ ನಿಮ್ಗೆ ಕೊಡ್ತೀನಿ, ಹೊಲ ಓದ್ಕೊಂತ ನಿಂದ್ರು ಬೇಡ, ಇದನ್ನ ಬರ್ಕೊಂಡು ಅವ್ರ ಚೀಟಿ ಕೊಡ್ರಿ. ಯಾರ್ರಿ?
ಅದು ಬರ್ತೈತಿಲ್ಲಪ್ಪ ನಿಮಗ.
ಸರ, ನಾವು ಬಾಯ್ತೋಡಿ ಹೇಳ್ತೇವ್ರಿ, ನಮ್ಗೆ ಪುರಾಣದಾಗ ಸಿಕ್ಕಿಲ್ರಿ. ಅದು ಕರೆ ಅಂದ್ರೆ ಕರೆ ಅನ್ರಿ, ಹೌದಂದ್ರೆ ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ. ಹನುಮಂತನಿಗೆ ವಾಯುವು ಸಮುದ್ರ ಹಾರ್ಲಿಕ್ಕೆ ಶಕ್ತಿ ಕೊಟ್ಟಾನಂತೇಳಿ ನಾವು ಬಾಯ್ತೋಡಿ ಹೇಳತ್ತವ್ರಿ. ಅದು ಕರೆ ಅಂದ್ರೆ ಕರೆ ಅನ್ರಿ, ಸುಳ್ಳು ಅಂದ್ರೆ ಸುಳ್ಳು ಅನ್ರಿ.
ಹೆಂಗಪ್ಪ ಹನುಮಂತಗ ಸೇತುವಿ ಹಾರ್ಲಿಕ್ಕೆ ವಾಯುದೇವ್ ಶಕ್ತಿ ಕೊಟ್ಟಣ ಅಂತ ಅವ್ರ ಬಾಯ್ತೋಡಿ ಹೇಳ್ತಾರ. ಪುರಾಣ ಇಲ್ಲ ಅಂತ. ಅದಕ್ಕೆ ಪುರಾಣ ಇಲ್ಲ ಅಂತ ಹೇಳ್ತಾರ ಅವರು. ಅದಕ್ಕೆ ಪುರಾಣ ಬೇಕಾ? ತಡಿ, ನೀವು ಕೊಡಾಕ ರೆಡಿ ಇರಲ್ಲ ಅದನ್ನ. ಹಾಂ, ಆಯ್ತು ಆಯ್ತು, ಇಬ್ಬ ಅಷ್ಟು ಸ್ಟಾಪ್ ಇರಲ್ಲ ಇನ್ನು. ಏನ ಇನ್ನು ಅಣ್ಣ ಇದನ್ನ ಬರ್ಕೋರಿ, ಅದನ್ನ ಸ್ವಲ್ಪ ಆಚೆಗೆ ಕೊಡ್ಬೇಕಾಕೈತಿ. ಈಗ ನೋಡ್ರಿ ಗಂಡ ಹೆಡವ್ರು, ಹೆಣ್ಣ ಗಂಡಸನಕ್ಕಿಂತ ಕಾಮದಾಗ ಹೆಚ್ಚ, ಊಟದಾಗ ಹೆಚ್ಚ, ನೋಟದಾಗ ಹೆಚ್ಚ, ಆಟದಾಗ ಹೆಚ್ಚ ಅಂತ ಹೇಳಿದಾರೆ ಈಗ ಅವರು. ಅದನ್ನ ನೀವು ಮುರಿಬೇಕೀಗ. ಅದನ್ನು ನೀವು ಏನು ಮಾಡ್ತೀರ ನನಗೆ ಗೊತ್ತಿಲ್ಲ. ಈಗ ಅದ ಹೆಣ್ಣು ಹೆಚ್ಚು ಮಾಡಿದಾರೆ ಈಗ ಅವರು. ಅಂದ್ರೆ ಒಟ್ಟು ಇದು ಅದಕ್ಕೂ ಸಂಬಂಧ ಇಲ್ದಂಗೆ ಮಾಡಿದಾರೆ ಈಗ ಅವ್ರು ದಂಧೆಗೆ. ನೀವು ಹೆಂಗೆ ಮಾಡ್ತೀರಿ ನನಗೆ ಗೊತ್ತಿಲ್ಲ. ಅದನ್ನ ನೀವು ಮಾತಾಡಬೇಕು, ಈಗ ನೀವು ಅದನ್ನ ಮಾಡೇಬೇಕ. ಹಂಗೆ ಹಾಡ್ಕೊಂತೂರ ಅಲ್ಲದ ಏನ ಅದನ್ನ ಮಾತಾಡ್ರಿ. ಮುಂದೆ ಇನ್ನೊಂದು ವಿಷಯ ನೋಡ್ರಿ, ಭೂಮಿ ಇದ ಆದಿಶೇಷನ ಮೇಲೆ ಇರ್ತೈತೆ ಅಂತ ನಮಗೆಲ್ಲರಿಗೂ ಗೊತ್ತಿತ್ತು. ಈಗ ಅವ್ರೇನು ಹೇಳ್ತಾರು, ಭೂಮಿ 7 ಮಂದಿ ಹೆಣ್ಣು ಮಕ್ಕಳ ಮ್ಯಾಲ ಇದು ಭೂಮಿ ಇರ್ತೈತೆ ಅಂತ ಅವ್ರು ಹೇಳ್ತಾರೆ. ಅಲ್ಲಿಗೂ ಹೆಣ್ಣು ಹೆಚ್ಚ ಮಾಡಿದಾರೆ ಈಗ ಅವರು. ನೀವು ಹೆಂಗೆ ಮಾಡ್ತೀರಿ ನೋಡು, ಒಟ್ಟು ಅದನ್ನ ಮುರಿದು ಮಾತಾಡ್ರಿ. ಅದಕ್ಕೆ ಏನು ಹಾಡ್ತೀರಿ ಇಡ್ರಿ ಇಡ್ರಿ ಅವ್ರಿಗೆ. ಏನು ಹಂಗೆ ಹಾಡ್ಕೊಂತ ಹೋಗ್ಬೇಡ್ರಿ. ಹಾಂ, ಮಾತಾಡ್ರಿ, ಏನು ಮಾತಾಡ್ರಿ ಮಾತಾಡ್ರಿ, ಟೈಮಿಂಗ್ ಕೊಡ್ತೀನಿ.
ಮಾಯೆಯ ಗರ್ವ ಮುರಿದವ, ಬ್ರಹ್ಮಾಂಡ ವ್ಯಾಪಿಸಿ ನಿಂತವ. ಕಾಮನ ಕಣ್ಣಿಲಿ ನೋಡಿದವ, ಬ್ರಹ್ಮನ ಅಹಂಕಾರ ಮುರಿದವ. ಕಾಮನ ಕಣ್ಣಿಲಿ ನೋಡಿದವ, ಬ್ರಹ್ಮನ ಅಹಂಕಾರ ಮುರಿದವ.
ಹರ ಹರ ಶಂಕರ ಸಂಬ ಶಿವ, ಭಕ್ತಿಯಲ್ಲಿ ಮಾಡುವೆ ಗುರುದೇವ. ಹರ ಹರ ಶಂಕರ ಸಂಬ ಶಿವ, ಭಕ್ತಿಯಲ್ಲಿ ಮಾಡುವೆ ಗುರು ಸೇವಾ.
ಬ್ರಹ್ಮ ವಿಷ್ಣು ಶಿವಾದವ, ಅಗ್ನಿಯಾಗಿ ಉರಿಯಾದವ. ಏ ಸಗುಣ ನಿರ್ಗುಣ ಆದವ, ನಂಬಿದ ಭಕ್ತರಿಗೊಲಿದಾವ, ಬಾಣನ ಭಕ್ತಿಗೆ ಒಲಿದಾವ, ಬಾಗಿಲ ಕಾಯುತ್ತ ನಿಂತಾವ.
ಹರ ಹರ ಶಂಕರ ಸಂಬ ಶಿವ, ಭಕ್ತಿಯಲ್ಲಿ ಮಾಡುವೆ ಗುರುದೇವ. ಹರ ಹರ ಶಂಕರ ಸಂಬ ಶಿವ, ಮಾಡುವೆ ಗುರು ಸೇವಾ.
ಬ್ರಹ್ಮ ವಿಷ್ಣು ಶಿವ ಆದವ, ಅಗ್ನಿಯಾಗಿ ಉರಿಯಾದವ. ಸಗುಣ ನಿರ್ಗುಣ ಆದವ, ಬಾಣನ ಭಕ್ತಿಗೆ ಒಲಿದಾವ, ಬಾಣನ ಭಕ್ತಿಗೆ ಒಲಿದಾವ, ಬಾಗಿಲ ಕಾಯುತ್ತ ನಿಂತಾವ.
ಹರ ಹರ ಶಂಕರ ಸಂಬ ಶಿವ, ಭಕ್ತಿಯಲ್ಲಿ ಮಾಡುವೆ ಗುರು ಸೇವಾ. ಹರ ಹರ ಶಂಕರ ಸಂಬ ಶಿವ, ಭಕ್ತಿಯಲ್ಲಿ ಮಾಡುವೆ ಗುರು ಸೇವಾ.
ಕಡತಾಳ ಊರಗ ನೆಲದಾವ, ಗುರುವ ಬೀರಣ ಸೇವೆ ಮಾಡಾವ. ಹರದೇಶಿ ಹುಡುಗರ ಹಾಡ್ತೇವ, ಕೂಡಿದ ಸಬದಾಗ ಹೇಳ್ತೇವ. ಹರದೇಶಿ ಹುಡುಗರ ಹಾಡ್ತೇವ, ಕೂಡಿದ ಸಬದಾಗ ಹೇಳ್ತೇವ.
ಹರ ಹರ ಶಂಕರ ಸಂಬ ಶಿವ, ಭಕ್ತಿಯಲ್ಲಿ ಮಾಡುವೆ ಗುರು ಸೇವಾ. ಹರ ಹರ ಶಂಕರ ಸಂಬ ಶಿವ, ಭಕ್ತಿಯಲ್ಲಿ ಮಾಡುವೆ ಗುರು ಸೇವಾ.
ಕಲಾಪ್ರೇಮ ಬಂದು ಬಂದವರಲ್ಲಿ ಸವಿನಯ ಪ್ರಾರ್ಥನೆ.
ಏನಾಗ್ಯದಪ್ಪ ಗುರುಗಳ ಅಂತಂದ್ರ?
ಯಾಕಪ್ಪ ಅಂತ ಕೇಳಿದ್ರ ಸಿದ್ದಾನ ಹೇಳಿದ್ರ ಅವ್ರ ಬಾಳ ಶಾನ್ಯಾರ ಅದಾರ, ಹೌದಿಲ್ಲ?
ಹಾ ಹಾ ಏನಾಗ್ಯದ್ರಿಪ್ಪ? ಹೌದು, ಬಾಳ ಚೆನ್ನಾಗಿರ್ದಾರ್ರಿಪ್ಪ. ಹೌದು.
ಅದಕ್ಕ ಊಟದಾಗ ಅವ್ರು ಹೆಚ್ಚಂತ, ಆಟದಾಗ ಹೆಚ್ಚಂತ, ನೋಟದಾಗ ಹೆಚ್ಚಂತ,
ಹಾ ಹಾ ಎಲ್ಲಾದ್ರಾಗೂ ಹೆಚ್ಚಂತ.
ಹೌದಿಲ್ಲ?
ಹೌದು ಹೌದು.
ಇವರು ಊಟದಾಗ ಹೆಚ್ಚ, ಆಟದಾಗ ಹೆಚ್ಚ, ನೋಟದಾಗ ಹೆಚ್ಚ ಇಂತಾದ್ ಹೇಳಕತ್ರಿ ಇವ್ರ, ಹೌದಿಲ್ಲ?
ಹಾ ಹಾ ಹೌದು
ಈ ಶರೀರ ಅನ್ನತಕ್ಕಂತ ಈ ಶರೀರದ ಒಳಗ ನಮ್ಮ ಅಪ್ಪ, ನಮ್ಮ ಅಪ್ಪಂದ ಜೀವಾತ್ಮ ಹೆಚ್ಚೈತಿ, ಹೌದಿಲ್ಲ?
ಹೌದು ಹೌದು ಹೌದ್ರಿಪ್ಪ. ಹಾ ಹಾ ಹೌದು ಹೌದ್ರಿಪ್ಪ. ಹೌದು.
ಶರೀರ ಇವ್ರ ಶರೀರ ಇದ್ದಾಗ ನೋಡ್ಬೇಕಲ್ಲ, ಹೌದಿಲ್ಲ?
ಹಾ ಹಾ ಹೌದು ಹೌದ್ರಿಪ್ಪ. ಹಾ ಹಾ
ಇವ್ರ ಶರೀರ ಮೇಲೆ ಅಟ್ಟ ಇವ್ರ ಆಟದಾಗ ಹೆಚ್ಚ, ನೋಟದಾಗ ಹೆಚ್ಚ, ಹಾ ಹಾ ತಿನ್ನೋದ್ರಾಗ ಹೆಚ್ಚು, ಉಣ್ಣೋದ್ರಾಗ ಹೆಚ್ಚು, ಉಡುದ್ರಾಗ ಹೆಚ್ಚು, ತೊಡೋದ್ರಾಗ ಹೆಚ್ಚು, ಅಡ್ಡಾಡೋದ್ರಾಗ ಹೆಚ್ಚ.
ಹಾ ಹಾ ಪಾಠದಾಗ ಹೆಚ್ಚ, ತಿನ್ನೋದ್ರಾಗ ಹೆಚ್ಚ, ನೋಟದಾಗ ಹೆಚ್ಚ, ಒಳಗ ನಮ್ಮಪ್ಪ ಜೀವಾತ್ಮ ಅನ್ನುವಂತ ಇಲ್ಲದಿದ್ರೆ ನಿಮ್ಮದು ಎಲ್ಲ ಟುಸ್ಸ.
ಒಳಗ ನಮ್ಮ ಅಪ್ಪ ಅದಾನಲ್ಲ, ಇವ್ರಿಗೆ ಎಷ್ಟು ಹೆಚ್ಚು ಆಗುವತ್ತಂತ. ಹೇ ಇವ್ರನ್ನ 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 ನಾವು ಹಾಡಿದಂತ ಪದ ಒಂದಾರ ಮೂರದ ಹಾಡ್ರಿ ನೀವು, ಇಂತಾದ ಹಿಂಗ ಆಗ್ಯದಂತೇಳಿ ಸೃಷ್ಟಿ ಮಾಡಕ್ ಬರುವಲ್ಲ ನಿಮಗೆ.
ನಿಮ್ಮದು ಏನೈತಲ್ಲ, ನೀವು ಎಲ್ಲಾದ್ರಾಗೂ ಏನು ಹೆಚ್ಚದಲ್ಲ. ಹಂಗಲ್ಲ ಮಾಸ್ತರ, ಮಾಸ್ತರ
ಸೃಷ್ಟಿ ಚಂದ ನಮ್ಗೆ ಬೆಳಿಗ್ಗೆ ಬಂದೈತಿ.
ಬೆಳಗಿಗೆ ಬಂತ.
ಈಗ ಮಕ್ಕಗಳು ನೋಡ್ರಿ ಇವ್ರು, ಮತ್ ಆಟದಾಗ ಹೆಚ್ಚಂತ, ನೋಟದಾಗ ಹೆಚ್ಚಂತ, ನಮ್ಮ ಅಪ್ಪ ಜೀವಾತ್ಮಾಗ ಹೆಚ್ಚದಾನ.
ಒಳಗ ನಮ್ಮ ಅಪ್ಪ ಆ ಪರಮಾತ್ಮ ಇದ್ದಾಗ ನಿಂದೆಲ್ಲ ಊಟ, ಆಟ, ನೋಟ, ಪಾಠ.
ಹಾ, ಮಾತಾಡಿ ಸಲ ಹೆಂಗ್ ಮಾತಾಡ್ತೀನಿ ನೋಡು, ಟಚ್ ಆಗುವತ್ತಂತ.
ಒಳಗ ಅವ ಇಲ್ಲಕ್ಕಂದ್ರ ನಿಮ್ದು ಎಲ್ಲ ಟುಸ್ಸ.
ಅದಕ್ಕೆ ನೋಡಿಲ್ಲ ಯಾಕಪ್ಪ ಅಂತ ಕೇಳಿದ್ರ ನಾವು ಆಗಲೇ ಹೇಳಿದ್ವು.
ಹಾ ಹಾ. ಹೆಂಗ? ಏನ
ಏನ್ ಹೇಳಪ್ಪ ಅಂತ ಕೇಳಿದ್ರ ನಮ್ಮ ಅಪ್ಪ ಶಿವನಿಂದ, ಹೌದಿಲ್ಲ?
ಹಾ ಹಾ. ಹೌದು. ಹಾ ಹಾ.
ಶಿವನಿಂದ ಹಿಂಗ ಸೃಷ್ಟಿ ಆಗೈತಿ, ಹಿಂಗ ಮಾನವರು ಹುಟ್ಟಿದಾರು, ಬ್ರಹ್ಮ ವಿಷ್ಣು ಮಹೇಶ್ವರ ಹುಟ್ಟಿದಾರು.
ನಿಮ್ಮ ಅವ್ವನಿಂದ ಯಾರ್ಯಾರು ಹುಟ್ಟ್ಯಾರು?
ಯಾರು ಹುಟ್ಟಿಸ್ಕೊಂಡು ಬರ್ತೀವಿ, ಹುಟ್ಟಿಸ್ಕೊಂಡು ಬಾ.
ನಿಮ್ಮನ್ನ ಮೊದಲ ಕೇಳಿದ್ರೆ ಏನ ಪ್ರಕೃತಿ ನೀಡ್ತಿರೋ, ಏನ ಲಕ್ಷ್ಮಿ ನೀಡ್ತಿರೋ, ಏನ್ ಯಾರನ್ನ ನೀಡ್ತಾರ?
ಹೆಚ್ಚ ಮಾಡಕ್ ಬಂದಾರ ಇಲ್ಲಿ ಅವ್ರು. ಏನ್ ಲಕ್ಷ್ಮಿ ನೀಡ್ತಾರೋ, ಸರಸ್ವತಿ ನೀಡ್ತಿರೋ, ಯಾವಾಕಿನ ಇಟ್ಕೋತಾರೆ ಇಟ್ಕೊಂಡ್ ಬರ್ರಿ.
ಪ್ರಕೃತಿ ಸೃಷ್ಟಿ ಯಾರನ್ನಿಟ್ಟು ಸೃಷ್ಟಿ ಮಾಡ್ಯಾರ ನೀವು?
ಹಾ, ನಮ್ಮ ಅಪ್ಪ ಬ್ರಹ್ಮನಿಂದ 9 ಮಂದಿ ಮಾನಸ್ ಪುತ್ರ, 10 ಮಂದಿ ಮಾನಸ್ ಪುತ್ರ ಹುಟ್ಟಿದಾರ, ಹೌದಿಲ್ಲ?
ಹಾ ಹಾ ಹಾ.
10 ಮಂದಿ.
ನಿಮ್ಮ ಅವ್ವಂದ ಏನು ಇಲ್ಲ ಇಲ್ಲ.
ನಿಮ್ಮ ಅವ್ವಂದ ಏನು ಇಲ್ಲ ಇಲ್ಲ,
ಒಟ್ಟ ನಿಮ್ಮ ಸೀರೆ ಸೆರಗ ಬೇಡ ನಮಗ.
ಬ್ಯಾಡ ನಮಗ ಇವತ್ತ.
ಹಂಗ ನಿಮ್ಮ ಅವ್ವ ಯಾವಾಗ ಹಡದಾಳು?
ಹಾ, ಯಾವಾಗ ಹಡ್ದಾವ ತಗೊಂಡ್ ಬಾ. ನಾ ಇಲ್ಲದ ನಿಮ್ಮ ಅವ್ವ ಹಡ್ದಿರ್ಬೇಕ.
ಮತ್ತ ಆ ಹಡದ್ರ ಮತ್ತೊಂದು ಹೆಸರು ಐತ್ರಿ ಇವ್ರಿಗೆ.
ಹಾ,
ಗಂಡ ಇಲ್ಲದ ಹಡದ್ರ ನಿಮಗೆ ಏನಂತಾರ?
ಅವ್ರ ಹೇಳ್ತಾರ ಅದನ್ನ, ನಾವ್ ಅನ್ನೋದು ಬೇಡ.
ಗಂಡ ಇದ್ದಾಗ ಹಡದ್ರ ಏನಂತಾರು?
ಹಾ,
ಗಂಡ ಇಲ್ಲಾರ್ದ ಹಡದ್ರ ಇವ್ರಿಗೆ ಏನಂತಾರ?
ಅದಕ್ಕ ಯಾಕಪ್ಪ ಅಂತ ಕೇಳಿದ್ರ ಇರ್ಲಿ ಏನೋ.
ಹಾ ಹಾ. ಇದ್ದೂರಾಗ ಮೊದಲು ಇಟ್ಕೊಂಡಾರ, ಏನೋ ಕಾಕೊಂಡ್ ಹೋಗ್ಬೇಕ ಹೆಣ್ಣು ಹುಡುಗಿಯರ್ನ, ಒಂಥರ ಹಿಡ್ಕೊಂಡ್ ಹೊಂಟೇವ್ ನಿಮ್ಮನ್ನ.
ಹಾ, ಇದ್ದೂರಾಗ ಮಜಲ್ ಐತಿ. ಹಾ, ಅದಕ್ಕೆ ನಾವು ಅದಕ್ಕೆ ನೋಡಿಲ್ಲ
ಯಾಕಂದ್ರೆ ಹಿಂಗ ಕಡದ ಹೆಚ್ಚ ಬಂದ್ರ ನೋಡಿಲ್ಲ ಮಾಸ್ತರ.
ಯಾಕಪ್ಪ ಅಂತ ಕೇಳಿದ್ರ ನಮ್ಮ ಅಪ್ಪ ಇಲ್ಲದ ನಿಮ್ಮ ಅವ್ವ ಇಲ್ಲ, ಹೌದಿಲ್ಲ?
ಏನ ನೀವು ಇಷ್ಟೆಲ್ಲ ಹೇಳೋರು ಈಗ ಸದ್ಯ ನಿಮಗೆ ಹೆಣ್ಣು ಹುಟ್ಟಿರುವತ್ತು ಗಂಡು ಹುಟ್ಟಿರುವತ್ತು ಸಾಲ್ಯಾಗ ನಮ್ಮದ ಹೆಸರ.
ಮತ್ತ ನಿಮ್ಮ ಭೂದೇವಿ ನೀರಾಗ ಮುಳುಗಿದ್ದವಲ್ಲ, ಎದ್ದು ಬರ್ಬೇಕಾಗಿತ್ತಕ್ಕಿ.
ಆಟ ಹೆಚ್ಚಿನ ಹಾಕಿದ್ರ ಭೂಮಿ ನಿಮ್ದಿದ್ರೆ ಕಾಪಾಡ್ಕೋಬೇಕಾಗಿತ್ತು.
ಹಾ, ಮತ್ತ ನಮ್ಮ ಅಪ್ಪ ಯಾಕ್ ಬೇಕಾಗಿತ್ತ?
ಬುಡಕ್ಕೆ 7 ಮಂದಿ ನಿಮ್ಮವರಾಗಿದ್ರಲ್ಲ, ಆಕಿನ ಯಾಕೆ ಕಾಪಾಡಕ್ ಆಗ್ಲಿಲ್ಲ?
ನೀವ ಎತ್ಕೊಂಡ್ ಇಟ್ಕೋಬೇಕ್ರಿ.
ಯಾಕೋ ಮಾವ ಅಂತೇಳಿ ನಮ್ಮ ಅಪ್ಪನಂತೇಳಿ ಏನ್ ಮಾಡಕ್ ಬಂದ್ರಿ? ಅಲ್ಲೇನ್ ಕೊಳಮೆ ಬಿದ್ದಿತ್ತು?
ಅದಕ್ಕೆ ನೋಡಿಲ್ಲ, ನೋಡತಮ್ಮ, ವಿಚಾರ ಮಾಡಿ ಮಾತಾಡ್ರಿ. ಏನೋ ಸರ 30 ನಿಮಿಷ ಟೈಮ್ ಮಟ್ಟ ಕೊಟ್ಟಿದಾರ, ಅವ್ರ ಮಾತಿಗೆ ಅಡ್ಡ ಆಗಬಾರ್ದು ಅಂತ ಹೇಳಿ ಸುಮ್ಮ ಹೊಂಟಿದ್ವಿ ನಾವು. ಅದಕ್ಕೆ ಇವ್ರಿಗೆ ಮಾತಾಡಕ್ ಬರವಲ್ತು, ಇವ್ರಿಗೆ ಹಾಡಾಕ್ ಬರವಲ್ತು, ಏನದು ಮಾತಾಡೋದ?
ಇವ್ರು ಏನ್ ಮಾಡಕತ್ತಾರ ಮಾಸ್ತರ್ ಅಂತಂದ್ರ, ಈ ಹಿಂಗ ಹಾದೈತಲ್ಲ ಇದನ್ನ ಹಿಂಗ ತಿರ್ಗಾ ಮುರ್ಗಾ ಮಾಡತ್ತಾರ ಇವ್ರು.
ಹಾ, ಇವ್ರು ಇದನ್ನ ಮರ ಬಾಡದ್ ಬೇಕ ಅನ್ಸಾವ್ರ ಇವ್ರಲ್ಲ.
ಜಡ್ಜ್ ಸಾಹೇಬ್ರು ಸಹಿತ ಆದಂತವ್ರು ಹೇಳಿದ್ರ ಆದಿಶೇಷನ ಮೇಲೆ ಭೂಮಿ ಐತಂತ, ಅದನ್ನ ಬಿಟ್ಟಾರ ಇವ್ರು.
ಹಾ, ಅದಕ್
7 ಮಂದಿ ಇವ್ರು ಹೂವಗಳ ಮೇಲೆ ಭೂಮಿ ಐತಂತ ಹೇಳ್ತಾರ ಇವ್ರ. ಕೊಡ್ರಿ ಮಾಸ್ತರ್ ಪುರಾಣದನ್ನ. ನಮಗ ಅದ್ರಾಗ ಸಂಶಯ ಬಂದತ್,
ಅದಕ್ಕೆ ನೋಡಿಲ್ಲ ಯಾಕಪ್ಪ ಅಂತ ಕೇಳಿದಾರ.
ನಮಗ ಅದ್ರಾಗ ಸಂಶಯ ಬಂದತ್ ಮಾಸ್ತರ.
ಹಾ, ಪುರಾಣ ಕೊಡಬೇಕ.
ಸರ್ ಇದನ್ನ ನ್ಯಾಯ ಹೇಳ್ಯಾರ ಇದನ್ನ.
ಅದಕ್ಕ ಸರ್ಜೋಡಿ ಕಲಾವಂತರು ಚಾನ್ಯಾರದಾರ ತಮ್ಮ.
ಹಾ ಹಾ ಹಾ.
ಅದಕ್ಕ ಇನ್ನೊಂದ್ ಪದ ಹಾಡಿ ಚಾನ್ಸ್ ಕೊಟ್ಬಿಡ್ನ.
ಸರ್ ಕೊಟ್ಟು ಬಿಡ್ರಿಪ್ಪ.
ಹಾ, ಬಂದ್ ಮತ್ತೆ ಜಿಗದಾಡ್ತಾರ ಅವ್ರ.
ಮತ್ ನೀವು ಏನ್ ಇಟ್ಟತನ ಮಾತಾಡಿದ್ರಿ ಅಲ್ಲ ಮಾಸ್ತರ, ಊಟ ಆಟ ಪಾಠ ನೋಟ ಇದ್ರಾಗೆಲ್ಲ ನಾವು ಒಳಗ ನಮ್ಮ ಪರಮಾತ್ಮನು ಅಂತ ಅದಾನು, ಅವ ಇದ್ರ ನಿಮ್ದೆಲ್ಲ ಆಟ ಪಾಠ ಊಟ ನೋಟ, ಅವೆಲ್ಲಕ್ಕಂದ್ರೆ ಎಲ್ಲ ಖಾಲಿ. ಹಿಂಗ ನಮ್ಮ ಪರಮಾತ್ಮ ಹೆಚ್ಚೈತಿ ನೋಡ್, ನಮ್ ಗಂಡ ಹೆಚ್ಚೈತಿ.
ಹಸಿಗೆ ಹಚ್ಚಿ ನಿಮ್ಮನ್ನ ಬಿಸಿ ಮಾಡಿ ಕೇಳಿದಾರ ಎಷ್ಟು ಬರನು ಆತ.
ಹಸಿಗೆ ಹಚ್ಚಿ ಈಗಿನ ಬಿಸಿ ಮಾಡಿ ಕೇಳಿದರ ಎಲ್ಲೆಲ್ಲಿ ಊರಿ ಬಿಟ್ಟ,
ಎಲ್ಲೆಲ್ಲಿ ಉರಿಬೇಕ ಕಡತಾಳ ಹುಡುಗ ಆಡಿದ ಮಾತ. ಎಷ್ಟು ಬಾರನು ಆತ ಕಡತಾಳ ಹುಡುಗ ಆಡಿದ ಮಾತ.
ಹಸಿಗೆ ಹಚ್ಚಿ ಈಗಿನ ಬಿಸಿ ಮಾಡಿ ಕೇಳಿದರ ಎಡಬಾರಲು ಆಟ, ಎಡಬಾರಲು ಆಟ, ಕಡತಾಳ ಹುಡುಗ ಆಡಿದ ಮಾತ. ಎಡಬಾರಲು ಆಟ, ಕಡತಾಳ ಹುಡುಗ ಆಡಿದ ಮಾತ.
ಯಾಕಪ್ಪ ಅಂತ ಕೇಳಿದ್ರೆ ಮೂರು ಚಂಚಲೆ ಜಿಗದಾಡೋರಲ್ಲ ನಾವ.
ಹಾ ಹಾ.
3 ಗಂಟೆಗೆ ನಿದ್ದೆ ಬರ್ತೈತಲ್ಲ,
ಆವಾಗ ಇರ್ಬೇಕಾದ ಕುಸ್ತಿ.
ಅವಾಗ ನಿಮ್ ಮಂದಿ ನಿದ್ದೆ ಬಿಡಿಸ್ಬೇಕ.
ಹಾ ಹಾ.
ಅಂದ್ರ ಮ್ಯಾಳವ ನೀವೇನಿದ್ರು ಮೂರು ಚಂಚಲೆ ಜಿಗದಾಡಿ ಬಿಡವ್ರ ನೀವು.
ಮಜಾ ಇರ್ತದ. ಹುರಿಪಿನಾಗ ಕುಸ್ತಿ ಒಗದ್ರು ಒಗದಂಗಲ್ಲ.
ಹಾ.
ಕುಸ್ತಿ ಬಹಳ ತನಕ ನೋಡೋರ್ಗೆ ಮಜಾ ಬರ್ಬೇಕ. ಯಾರು ಬೀಳ್ತಾರೋ ಯಾರು ಹೇಳ್ತಾರೋ ಅನ್ನೋದು ಮಜಾ ಬರ್ಬೇಕ.
ಹಾ, ಅದಕ್ಕೆ ನೋಡಿಲ್ಲ ಯಾಕಪ್ಪ ಅಂತ ಕೇಳಿದ್ರ ಹಾ.
ಅದಕ್ಕೆ ಕುಸ್ತಿ ಅಂತಾರ. ಹುರಿಪಿನಾಗ ಎರಡು ಪದ ಅಂದ್ಬಿಟ್ರ ಕುಣದಾಡ್ರ ಹಂಗಲ್ಲದ.
ಹಾ.
ಹೆಂಗ ಎಳೆ ಹಾಕತ್ತ, ಹೆಂಗ ಎಳೆ ಹಾಕತ್ತ, ಹಂಗಾಗ ಕಂಠ ಏರ್ಬೇಕವ. ಒಂದರ ಪದ ಅಂದ್ರು ನಿಮ್ಮ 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 ನಿಮ್ಮನ್ನ ಏನ್ ನೀವು ಹಿಂಗ ಬಿರ್ಸಿಲೆ.
ಹಸಿಗೆ ಹಚ್ಚಿ ನಿನ್ನ ಬಿಸಿ ಮಾಡಿ ಕೇಳಿದ್ರ ಹಾ ಎತ್ ಬಾರನು ಆತ ಕಡತಳ ಹುಡುಗ ಆಡಿದ ಮಾತ.
ಹಸಿಗೆ ಹಚ್ಚಿ ನಿನ್ನ ಬಿಸಿ ಮಾಡಿ ಕೇಳಿದರ ಎಡಬಾರದು ಎಡಬಾರದು ಕಡತಾಳ ಹುಡುಗ ಆಡಿದ ಮಾತ. ಎಡಬಾರದು ಕಡತಾಳ ಹುಡುಗ ಆಡಿದ ಮಾತ.
ನಂದು ನಿಂದು ಕಲೆ ನೋಡ್ಬೇಕಂತ ಸಭಾ ಕೊಡತಿ ಮಾತ.
ನಂದು ನಿಂದು ಕಲೆ ನೋಡ್ಬೇಕಂತ ಸಭ ಕೂಡದ ಮಾತ.
ನಂದು ನಿಂದು ಕಲೆ ನೋಡ್ಬೇಕಂತ ಸಭಾ ಕೊಡತಿ ಮಾತ.
ನಂದು ನಿಂದು ಕಲೆ ನೋಡ್ಬೇಕಂತ ಸಭ ಕೂಡದ ಮಾತ.
ಸಭಾ ಕೊಡತಿ ಮಾತ, ಇದರರ್ಥ ನಿನಗ ಇಲ್ಲ ಗುರತ. ಸಭಾ ಕೊಡತಿ ಮಾತ, ಇದರರ್ಥ ನಿನಗ ಇಲ್ಲ ಗುರುತ.
ಹಸಿಗೆ ಈಗಿನ ಬಿಸಿ ಮಾಡಿ ಕೇಳಿದರ
ನಂದು ನಿಂದು ಕಲೆ ನೋಡ್ಬೇಕಂತ ಸಭಾ ಕೊಡತಿ ಮಾತ.
ನಂದು ನಿಂದು ಕಲೆ ನೋಡ್ಬೇಕಂತ ಜನ ಕುಡದ ಮಾತ.
ಸಭಾ ಕೊಡತಿ ಮಾತ, ನಂದು ನಿಂದು ತಿಳಿದಗಲಿ ವಾತ. ಸಭಾ ಕೊಡತಿ ಮಾತ, ನಂದು ನಿಂದು ತಿಳಿದ ಹೋಗಲಿ ಗತ್ತ.
ಹಸಿಗೆ ಹಚ್ಚಿ ಅವ್ರನ್ನ ಬಿಸಿ ಮಾಡಿ ಕೇಳಿದರ, ಹಸಿಗೆ ಹಚ್ಚಿ ಹುಡುಗಿನ ಬಿಸಿ ಮಾಡಿ ಕೇಳಿದರ.
ಸರಿಜೋಡಿ ಹಾಡೋರು ಶರೀರ ಬಗ್ಗೆ ಹೇಳಿ ಹೋಗ್ಯಾರ ಮಾತ.
ನನ್ನ ಬೆಳೆಸೋರು ಶರೀರ ಭಾಗ್ಯ ಹಾಡಾರು ಬಲ ಮಾತ.
ಸರಿಜೋಡಿ ಹಾಡೋರು ಶರೀರ ಬಗ್ಗೆ ಹೇಳಿ ಹೋಗ್ಯಾರ ಮಾತ.
ನನ್ನ ಬೆಳೆಸೋರು ಶರೀರ ಭಾಗ್ಯ ಹಾಡಿದಾರು ಮಾತ.
ಹೇಳಿ ಹೋಗ್ಯಾರ ಮಾತ, ಇದರರ್ಥ ಯುವಕ ಎಲ್ಲ ಗುರುತ. ಹೇಳಿ ಹೋಗ್ಯಾರ ಮಾತ, ಅದರರ್ಥ ಯುವಕ ಎಲ್ಲ ಗುರುತ.
ಹಸಿಗೆ ಹಚ್ಚಿ ನಿನ್ನ ಬಿಸಿ ಮಾಡಿ ಕೇಳಿದಾರ.
ಬ್ರಹ್ಮದೇವರ ಅಕಾಲ ತಗದನು ಶರೀರ ಹುಟ್ಟಿ ಬಂತ.
ಬ್ರಹ್ಮದೇವರ ಅಕಾಲ ತಗದನ ಶರೀರ ಹುಟ್ಟಿ ಬಂತ.
ಬ್ರಹ್ಮದೇವರ ಅಕಾಲ ತಗದನ ಶರೀರ ಹುಟ್ಟಿ ಬಂತ.
ಬ್ರಹ್ಮದೇವರ ಅಕಾಲ ತಗದಾನ ಶರೀರ ಹುಟ್ಟಿ ಬಂತ.
ಶರೀರ ಹುಟ್ಟಿ ಬಂತ, ಇದರರ್ಥ ನಿನಗ ಇಲ್ಲ ಗುರುತ. ಶರೀರ ಹುಟ್ಟಿ ಬಂತ, ಇದರರ್ಥ ನಿನಗ ಇಲ್ಲ ಗುರುತ.
ಹಸಿಗೆ ಹಚ್ಚಿ ನಿನ್ನ ಬಿಸಿ ಮಾಡಿ ಕೇಳಿದರ.
ದೇವರ ಅಕಾಲ ತಗದ ಶರೀರ ಹುಟ್ಟಿ ಬಂತ.
ಬ್ರಹ್ಮದೇವರ ಕಾಲ ತಗದ ಶರೀರ ಹುಟ್ಟಿ ಬಂತ.
ಶರೀರ ಹುಟ್ಟಿ ಬಂತ, ಐದರರ್ಥ ನಿನಗ ಇಲ್ಲ ಗುರುತ. ಶರೀರ ಹುಟ್ಟಿ ಬಂತ, ಐದರರ್ಥ ನಿನಗ ಇಲ್ಲ ಗುರುತ.
ಹಸಿಗೆ ಹಚ್ಚಿ ನಿನ್ನ ಬಿಸಿ ಮಾಡಿ ಕೇಳಿದರ
ಪಂಚಕರ್ಮೇಂದ್ರಿ ಪಂಚಜನೇಂದ್ರಿ ಆವಾಗ ತಯಾರಾತ.
ಪಂಚಕರ್ಮೇಂದ್ರಿಯ ಪಂಚಧರ್ಮೇಂದ್ರಿಯ ಆಗ ತಯ್ಯಾರಾತ.
ಪಂಚಕರ್ಮೇಂದ್ರಿ ಪಂಚಜನೇಂದ್ರಿ ಆಗ ತಯಾರಾತ.
ಪಂಚಕರ್ಮೇಂದ್ರಿಯ ಪಂಚಧರ್ಮೇಂದ್ರಿಯ ಆಗ ತಯ್ಯಾರಾತ.
ಆಗ ತಯಾರಾತ, ಶರೀರ ಆಗ ಹುಟ್ಟಿ ಬಂತ. ಆಗ ತಯಾರಾತ, ಶರೀರ ಆಗ ಹುಟ್ಟಿ ಬಂತ. ಕೂಡಿದ ಮಂದ್ಯಾಗ ಹಾಡಿ ಹೇಳು ಶರೀರ ನಂಬವಂತ.
ಕೂಡಿದ ಮಂದ್ಯಾಗ ಹಾಡಾಡಿ ಹೇಳ್ತೇವೆ ಶರೀರ ನಂದಂತ.
ಕೂಡಿದ ಮಂದ್ಯಾಗ ಹಾಡ್ಯಾಡಿ ಹೇಳ್ತೀಯ ಶರೀರ ನಂದಂತ.
ಕೂಡಿದ ಮಂದ್ಯಾಗ ಹಾಡಾಡಿ ಹೇಳ್ತೇವೆ ಶರೀರ ನಂದಂತ.
ಶರೀರ ನಂದಂತ.
ಹಲೋ, ನೀವು ಚಾಟ್ ಹುಡ್ಕತ್ತಿರೋ ಏನು ಪುರಾಣ ಕಿತ್ತಕತ್ತಿರೋ ಕೃಷ್ಣ?
ಏನ?
ಹಾಂ, ಚಾಟ್ ಹತ್ತಿ ಹುಡ್ಕೋಂಗಿಲ್ಲ ಮತ್ತೆ.
ಕಟ್ಟ್ಯಾರ ಅದನ್ನ ಸಾಲ ಹೊಡಿ ಇಬ್ಬರು ಹೋಗ.
ಅಣ್ಣ, ಅದು ಏನದ ಚೀಟಿ ತಲ್ಲಿ ಸರ್ಪಟ್ಟ ತಳಗದನ?
ಹಾಡ್ಯಾಡಿ ಹೇಳ್ತಾಳ ಶರೀರ ನಂದಂತ.
ಕೂಡಿದ ಮಂದ್ಯಾಗ ಹಾಡಾಡಿ ಹೇಳ್ತಾಳ ಶರೀರ ನಂದಂತ.
ಶರೀರ ನಂದಂತ, ಬ್ರಹ್ಮದೇವರಿಚ್ಛದಿಂದ ಹುಟ್ಟಿ ಬಂತ. ಶರೀರ ನಂದಂತ, ಬ್ರಹ್ಮದೇವರಿಚ್ಛದಿಂದ ಹುಟ್ಟಿ ಬಂತ.
ಹಸಿಗೆ ಹಚ್ಚಿ ನಿನ್ನ ಬಿಸಿ ಮಾಡಿ ಕೇಳಿದರ
ಇದ್ದ ಮಾತ ನಿಮ್ಮನ್ನ ಇದ್ದಂಗ ಕೇಳಿದರ ಎಟ್ಬಾರ ಚಿತ್ತಾತ.
ಇದ್ದ ಮಾತ ಇವ ಇದ್ದಂಗ ಹೇಳಿದರ ಎದೆಗೆ
ಇದ್ದ ಮಾತ ನಾವು ಇದ್ದಂಗ ಹೇಳಿದರ ಎದೆಗೆ ಒತ್ತಂಗಾತ.
ಇದ್ದ ಮಾತ ನಾವು ಇದ್ದಂಗ ಹೇಳಿದರ ಎದೆಗೆ ಒತ್ತಂಗಾತ.
ಇದರರ್ಥ ನಿಮಗ ಇಲ್ಲ ಗುರುತ, ಎದೆಗೆ ಒತ್ತಂಗಾತ. ಇದರರ್ಥ ಇವತ್ತ ಇಲ್ಲ ಗುರುತ.
ಹಾಸಿಗೆ ಹಾಕಿ.
ಕಿತ್ತೂರ ತಾಲೂಕ ಕಡತಾಳ ಊರ ಸುತ್ತ ಜಾಹೀರಾತ.
ಕಿತ್ತೂರ ತಾಲೂಕ ಕಡತಾಳ ದೂರ ಸುತ್ತ ಜಾಹೀರಾತ.
ಸುತ್ತ ಜಾಹೀರಾತ, ಗುರುವ ಭೀಮ ಹೇಳಿದ ಮಾತ. ಸುತ್ತ ಜಾಹೀರಾತ, ಕೆಸರೂರ ಭೀಮ ಹೇಳಿದ ಮಾತ.
ಹಾಸಿಗೆ ಹಾಸಿ ನಿನ್ನ ಬಿಸಿ ಮಾಡಿ ಕೇಳಿದರ.